ಒಂದು ಹಳ್ಳಿಯಲ್ಲಿ ಶಿವ ಮತ್ತು ರಾಮ ಎಂಬ ಸ್ನೇಹಿತರು ಬಟ್ಟೆ ವ್ಯಾಪಾರ ಮಾಡುತ್ತಿದ್ದರು. ಬಡ ಜೀವನದಿಂದ ಹೊರಬರಲು ಇಬ್ಬರು ಹಣ ಸಂಪಾದಿಸಲು ದೂರದ ಪೇಟೆಗೆ ಹೋಗಲು ನಿರ್ಧರಿಸುತ್ತಾರೆ.
ಐದು ವರ್ಷಗಳ ಕಾಲ ಪೇಟೆಯಲ್ಲಿ ದುಡಿದು ಹಣ ಸಂಪಾದಿಸಿದ ಅವರು ತಮ್ಮ ಊರಿಗೆ ಹಿಂದಿರುಗುತ್ತಾರೆ. ಇಬ್ಬರ ಮುಖದಲ್ಲಿ ಸಂತೋಷ ಮತ್ತು ತೃಪ್ತಿಯ ಭಾವ ಕಾಣುತ್ತದೆ. ರಾಮನು ತನ್ನ ಹಣವನ್ನು ಮನೆಗೆ ಇರಿಸುವ ಬದಲು ಮರದ ಕೆಳಗೆ ಅಗೆದು ಅಡಗಿಸಲು ಯೋಜಿಸುತ್ತಾನೆ. ಈ ಯೋಜನೆ ಶಿವನಿಗೂ ಇಷ್ಟವಾಗುತ್ತದೆ. ಅವರು ಒಟ್ಟಾಗಿ ಮರದ ಕೆಳಗೆ ಹಣ ಹೂಡುತ್ತಾರೆ.
ಒಂದು ರಾತ್ರಿ ರಾಮನು ಮೌನವಾಗಿ ಮರದ ಬಳಿ ಹೋಗಿ ಅಲ್ಲಿಟ್ಟಿದ್ದ ಇಬ್ಬರ ಹಣವನ್ನು ತನ್ನ ಮನೆಗೆ ಕೊಂಡೊಯ್ಯುತ್ತಾನೆ.
ಶಿವನು ತನ್ನ ಅವಶ್ಯಕತೆಗಾಗಿ ಹಣ ತರಲು ಮರದ ಬಳಿ ಹೋದಾಗ ಅಲ್ಲಿ ಹಣವೇ ಇರುವುದಿಲ್ಲ. ಆತನು ಚಿಂತೆಗೊಳಗಾಗುತ್ತಾನೆ ಮತ್ತು ಈ ವಿಚಾರವು ಊರೆಲ್ಲ ಹರಡುತ್ತದೆ. ಹಳ್ಳಿಯ ಹಿರಿಯರು ಆಲದ ಮರದ ಕೆಳಗೆ ಸಭೆ ಸೇರಿ ಆಲದ ಮರಕ್ಕೆ ದೇವರ ಸ್ಥಾನ ಕೊಟ್ಟು, ಯಾರು ಹಣ ಕದ್ದವರು ಎಂದು ಪ್ರಶ್ನಿಸಿದಾಗ ಮರ ಶಿವ ಎಂದು ಉತ್ತರಿಸುತ್ತದೆ. ಎಲ್ಲರೂ ಅಚ್ಚರಿಗೊಳ್ಳುತ್ತಾರೆ.
ಶಿವನು ಮರದ ಒಣ ಎಲೆಗಳನ್ನು ಹೊತ್ತಿಸುತ್ತಾನೆ. ಆಗ ಮರದ ಹಿಂದೆ ಅಡಗಿದ ರಾಮನ ತಂದೆ ಕೆಮ್ಮುತ್ತಾರೆ. ಎಲ್ಲರಿಗೂ ಮೋಸದ ಅರಿವು ಆಗುತ್ತದೆ. ರಾಮ ಮತ್ತು ಅವನ ತಂದೆ ತಪ್ಪು ಮಾಡಿದುದಾಗಿ ಒಪ್ಪಿಕೊಂಡು ಶಿಕ್ಷೆ ಅನುಭವಿಸುತ್ತಾರೆ. ಶಿವನಿಗೆ ತನ್ನ ದುಡಿತದ ಹಣ ಮರಳಿ ಸಿಗುತ್ತದೆ. ಸತ್ಯ ಮತ್ತು ನ್ಯಾಯ ಗೆಲ್ಲುತ್ತದೆ.
ಸ್ನೇಹಿತರೆ, ನಂಬಿಕೆಗೆ ದ್ರೋಹ ಮಾಡಬೇಡಿ. ಈ ಕಥೆಯಲ್ಲಿರುವ ಶಿವ ರಾಮನನ್ನು ಕ್ಷಮಿಸಬಹುದು, ಆದರೆ ತನಗಾದ ಮೋಸವನ್ನು ಮರೆಯುವುದಿಲ್ಲ. ಮೊದಲಿನ ಸ್ನೇಹ ಮುಂದುವರಿಸಲು ಹೃದಯ ತುಂಬ ವಿಶಾಲವಾಗಿರಬೇಕು. ಏನಂತೀರಾ? ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ.